ಆಗ್ತದೆ. ನೀವು ಹೋರಾಟ ಮಾಡಿದ್ರೆ, ಕಾನ್ಸ್ಟಿಟ್ಯೂಷನ್ ಸಂವಿಧಾನ ಬಲಪಡಿಸಿದ್ರೆ ನಾಳೆ ಶಕ್ತಿ ನಿಮಗೆ ಸಿಗ್ತದೆ. ದೇಶ ಉಳಿಬೇಕು, ಒಕ್ಕಟ್ಟಿರ್ಬೇಕು. ಅದಕ್ಕಾಗಿ ರಾಹುಲ್ ಗಾಂಧೀಜಿ ಅವರು, ನಾವು ಈ ವೇದಿಕೆ ಮೇಲೆ ಕುಳಿತಂತ ಎಲ್ಲರೂ ಕೂಡ ಪ್ರಯತ್ನ ಮಾಡ್ತಾ ಇದ್ದೇವೆ. ಆದರೆ ಕೆಲವು ಜನ ಅವ್ರ ಕೆಲಸನೇ ಇದೆ ಹೀಯಾಳಿಸಿ ಮಾತಾಡ್ತಕ್ಕಂಥದ್ದು. ಮತ್ತು ನಾವು ಏನೇ ತರಲಿ, ಏನೇ ಕೆಲಸ ಮಾಡಲಿ, ಅದಕ್ಕೆ ಟೀಕೆ ಮಾಡೋದು. ಒಂದು ಮಾತು ನಿಮಗೆ ಹೇಳ್ತೇನೆ, ಇವತ್ತೇನು ಮೋದಿ ಸರ್ಕಾರ ಕ್ಯಾಬಿನೆಟ್ನಲ್ಲಿ ಜಾತಿ ಜನಗಣನೆ ಸೆನ್ಸಸ್ನಲ್ಲೇ ಸೇರಿಸಿ ಆ ಕಾಲಮನ್ನ ಜಾತಿ ಜನಗಣನೆ ಮಾಡಬೇಕು ಅಂತ ಹೇಳಿ ನಿರ್ಣಯ ತಗೊಳ್ಳಿದ್ದ. ಈ ನಿರ್ಣಯವನ್ನ, ಇಂಥದೇ ನಿರ್ಣಯ ತೆಗೆದುಕೊಳ್ಳಕ್ಕೆ ನಾನು, ರಾಹುಲ್ ಗಾಂಧಿ ಅವರು ಸಾಕಷ್ಟು ಪ್ರಯತ್ನ ಮಾಡೋದು ಅಲ್ಲದೆ ಇಡೀ ದೇಶದಲ್ಲೇ ಬ್ಯಾಕ್ವರ್ಡ್ ಕ್ಲಾಸ್ ಜನರಿಗೆ ಮತ್ತು ತುಳಿತಕ್ಕೆ ಒಳಪಟ್ಟವರಿಗೆ ನಾವು ಒಂದು ವಿಶೇಷವಾದಂಥ ಜಾತಿ ಗಣತಿಯನ್ನು ತೆಗೆದುಕೊಳ್ಬೇಕು ಅಂತ ಹೇಳಿದೆವು. ಹೇಳಿದಾಗ ನಾನು ಇದಕ್ಕೆ ಲೆಟರು ಬರೆದಿದ್ದೆ ಎರಡು ವರ್ಷದ ಹಿಂದೆ, April sixteen two thousand twenty ತ್ರೀನಲ್ಲಿ prime ಮಿನಿಸ್ಟರ್ಗೆ, ನೋಡಿ, ಬ್ಯಾಕ್ವರ್ಡ್ ಕ್ಲಾಸ್ ಜನಾಂಗದ ಅಭಿವೃದ್ಧಿ ಆಗ್ಬೇಕಾದ್ರೆ ನೀವು ಜಾತಿ ಜನಗಣನ ಮಾಡಲೇಬೇಕು. ಅಂದ್ರೆ ಅದರೊಳಗೆ ಎಷ್ಟು ಜನರಿಗೆ ನೌಕರಿ ಸಿಕ್ಕಿದೆ, ಎಷ್ಟು ಜನರಿಗೆ ಎಂಪ್ಲಾಯ್ಮೆಂಟ್ ಇದೆ, ಎಷ್ಟು ಜನರಿಗೆ ಹೊಲ ಇದೆ, ಎಷ್ಟು ಜನರಿಗೆ ಶಿಕ್ಷಣದಲ್ಲಿ ಅವರು ಡಿಗ್ರಿಗಳು ಹೊಂದಿದ್ದಾರೆ, ಆಫೀಸರ್ಸ್ ಎಷ್ಟು ಜನ ಇದ್ದಾರೆ, ಇದು ಎಲ್ಲನೂ ಗೊತ್ತಾಗ್ತದೆ ಅಂತ ಹೇಳಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಅವರ ಗತಿ ಸ್ಥಿತಿ ಗತಿ ಗೊತ್ತಾಗ್ತದೆ ಅಂತ ಹೇಳಿ ನಾವು ಪ್ರಯತ್ನ ಮಾಡಿ ಸಾಕಷ್ಟು ಸಲ ಹೇಳಿದೆವು. ಹೇಳಿದ್ರೆ ಅವಾಗ ಕೇಳಲಿಲ್ಲ. ಯಾವಾಗ ಜನ ಒತ್ತಡ ಶುರುವಾಯಿತು, ಒಂದು ಅಭಿಪ್ರಾಯ ಬಂತು ಜನರಲ್ಲಿ, ನಾವು ಹೋರಾಟ ಮಾಡಬೇಕು ಅಂತೇಳಿ ಇಡೀ ದೇಶ ತುಂಬ ನಾವು ಕಾಂಗ್ರೆಸ್ ಪಾರ್ಟಿಯವ್ರ ರ್ಯಾಲಿಗಳನ್ನ ಮಾಡಿ ಇವತ್ತು ಸರ್ಕಾರ ಬಗ್ಗಿದೆ, ಬಗ್ಗಿ ಇವತ್ತು ಅವರೇ ಒಪ್ಕೊಂಡಿದ್ದಾರೆ, ನಾವು ಜಾತಿ ಜನಗಣನ ನಮ್ಮ ಸೆನ್ಸಸ್ ನಲ್ಲೇ ಅಳವಡಿಸ್ಕೊಂಡು ಮಾಡ್ತೇವೆ ಅಂತ ಹೇಳಿದ್ದಾರೆ. ಈ ಮಾತನ್ನ ಎರಡು ವರ್ಷದಿಂದ ಯಾಕೆ ಹೇಳಲಿಲ್ಲ?